ನಡೆದಿರುವಂಥ ಚುನಾವಣೆಗಳ ಹಿನ್ನೆಲೆಯಲ್ಲಿ ಮಿಶ್ರ ಫಲಿತಾಂಶ ಬಂದಿದೆ. ಇವತ್ತು ಯಾವ ಪಕ್ಷಕ್ಕೂ ಕೂಡ ಬಹುಮತವನ್ನು ಜನತೆ ಕೊಟ್ಟಿಲ್ಲ ಇವತ್ತು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರವನ್ನು ನಿನ್ನೆ ಏನು ರಚನೆ ಮಾಡಿದ್ದಾರೆ, ಅವರು ಬೇರೆ ಬೇರೆ ಪಕ್ಷಗಳ ಬೆಂಬಲದ ಒಂದು ಆಧಾರದಿಂದ ಅವರು ಇವತ್ತು ಸರ್ಕಾರವನ್ನು ರಚನೆ ಮಾಡಿದ್ದಾರೆ. ಈ ಸರ್ಕಾರ ಭಾಳಷ್ಟು ದಿನ ಉಳಿಯೋದಿಲ್ಲ. ಇಲ್ಲಿ ಏನು ಅವರು ಬಿ ಜೆ ಪಿಯ ಒಂದು ಅಂಗಪಕ್ಷಗಳೇನಿದ್ದಾವೆ, ಆ ಅಂಗಪಕ್ಷಗಳು ಮತ್ತು ಅವರ ಸ್ನೇಹಿತರು ಭಿನ್ನವಾದ ವಿಚಾರವಾದವನ್ನು ಹೊಂದಿರುವಂಥದ್ದು. ಬಿ ಜೆ ಪಿಯ ವಿಚಾರವಾದವೇ ಬೇರೆ, ಅವರ ಜೊತೆಗಿರುವಂಥ ಏನು ತೆಲುಗು ದೇಶಂ ಆಗಿರ್ಬೋದು ಮತ್ತು ಜೆ ಡಿ ಯು ಆಗಿರ್ಬೋದು ಮತ್ತು ನಮ್ಮಲ್ಲಿರುವಂಥ ಜೆ ಡಿ ಎಸ್ ಆಗಿರ್ಬೋದು, ಇವೆಲ್ಲ ಪಕ್ಷಗಳ ವಿಚಾರಧಾರೆ ಸಂಪೂರ್ಣವಾಗಿ ತದ್ವಿರುದ್ಧವಾಗಿ ಬಿ ಜೆ ಪಿಗಿದೆ. ಆ ಕಾರಣದಿಂದ ಇವರು ಸೈದ್ಧಾಂತಿಕವಾಗಿ ಯಾವತ್ತೂ ಕೂಡ ಒಂದಾಗಲಿಕ್ಕೆ ಸಾಧ್ಯ ಇಲ್ಲ, ಒಂದು ಆಗೋದಿಲ್ಲ. ಏನಾದರೂ ಇವತ್ತು ಇವರು ಒಂದಾಗಿದ್ದಾರೆ ಅಂತಂದರೆ ಅವರು ಅಧಿಕಾರದ ಆಸೆಯಿಂದ ಅಧಿಕಾರವನ್ನು ಹಂಚಿಕೊಳ್ಳಿಕ್ಕೆ ಮತ್ತು ಕುರ್ಚಿಗೆ ಕುಳಿತುಕೊಳ್ಳ ಕುರ್ಚಿಗೆ ಅಂಟಿಕೊಳ್ಳುವ ಒಂದು ದುರಾಸೆಯಿಂದ ಇವರು ಒಂದಾಗಿ ಇವತ್ತು ಸರ್ಕಾರವನ್ನು ರಚನೆ ಮಾಡಿದ್ದಾರೆ ಹೊರತು ದೇಶದ ಸಮಗ್ರ ಅಭಿವೃದ್ಧಿ ಹಿನ್ನೆಲೆಯಲ್ಲಿ, ದೇಶದ ಸಮಗ್ರ ಹಿತರಕ್ಷಣೆ ಹಿನ್ನೆಲೆಯಲ್ಲಿ ಇವರು ಒಂದಾಗಿಲ್ಲ ಎನ್ನುವಂಥ ಮಾತು ಭಾಳ ಸ್ಪಷ್ಟವಾಗಿ ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಇವತ್ತು.